ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಇವಾಗ ನಾನಿಲ್ಲಿ ತುಪ್ಪ ಬಿಸಿ ಮಾಡ್ತಾಯಿದ್ದೀನಿ. ಬೆಣ್ಣೆ ತೊಗೊಂಬಂದಿದ್ವಿ, ಸೊ ಅದನ್ನು ಕಾಯಿಸ್ಬೇಕಿತ್ತು. ತುಪ್ಪ ಮಾಡಬೇಕಾದ್ರೆ ಹಾಕಬೇಕಾದ ಪುಡಿ ಖಾಲಿಯಾಗಿತ್ತು. ಹಾಗಾಗಿ ಇವತ್ತು ಒಂದೇ ಒಂದು ಸ್ಪೂನಷ್ಟು ಮೆಂತ್ಯನ ಈ ಥರ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಹುರಿದ್ಬಿಟ್ಟು ಈ ಥರ ಕಲ್ಲಲ್ಲೇ ಕುಟ್ಟಿ ಪುಡಿ ಮಾಡಿಕೊಂಡೆ. ಇನ್ನು ತುಪ್ಪ ಬಿಸಿ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪದ ಪುಡಿ, ಉಪ್ಪು ಹಾಗೆ ಅರ್ಶಿನದ ಪುಡಿ ಹಾಕ್ಕೊಂಡ್ರೆ ಆಯಿತು, ಅಷ್ಟೇ, ಚೆನ್ನಾಗಿ ಬಂದುಬಿಡುತ್ತೆ. ತುಪ್ಪದ ಪುಡಿನ ಸ್ವಲ್ಪ ಜಾಸ್ತಿನೇ ಮಾಡಿಡ್ತೀನಿ, ಬಟ್ ಇವಾಗ ಖಾಲಿಯಾಗಿತ್ತು. ಇವತ್ತು ಮಾಡೋಣ ನಾಳೆ ಮಾಡೋಣ ಅಂದ್ಕೊಂಡು 2-3 ದಿನ ಆಗಿಬಿಟ್ಟಿತ್ತು. ತುಪ್ಪ ಬೇರೆ ಖಾಲಿಯಾಗಿತ್ತು. ಇನ್ನು ಪಾಪುಗೆ ಬೇಕಲ್ವಾ ಅಂಥೇಳಿ ಈ ಥರ ಬೇಗನೆ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಟ್ಟೆ. ಪಾಪು ಮಲಗಿದ್ದ, ಹಾಗಾಗಿ ಮಿಕ್ಸಿ ಆನ್ ಮಾಡಿದ್ರೆ ಎದ್ದೇಳ್ತಾನಲ್ಲ ಅಂದ್ಕೊಂಡು ಜಸ್ಟ್ ಹಾಗೆಯೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಪರ್ಪಲಿಂದ ಸ್ವಲ್ಪ ಮೇಕಪ್ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಒಂದು ಈವೆಂಟ್ ಇತ್ತು, ಹಾಗಾಗಿ ಬೇಕಿತ್ತು ಸ್ವಲ್ಪ ನೆಸೆಸಿಟಿ ಇರೋ ವಸ್ತುಗಳನ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಹಾಗೆಯೇ ಇವತ್ತು ಜನವರಿ 28, ಇವತ್ತು ಒಂದು ಸ್ಪೆಷಲ್ ಡೇ ಆಗಿರುತ್ತೆ ನಮಗೆ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ ನೀವು. ಫಸ್ಟ್ ಇಲ್ಲಿ ಮೇಕಪ್ ಎಲ್ಲ ಬಂದಿತ್ತಲ್ಲ ಪ್ರಾಡಕ್ಟ್ಸ್ಗಳು, ಅದನ್ನೆಲ್ಲ ತೆಗೆದು ನೋಡ್ತಾ ಇದ್ದೆ ಹೇಗಿದೆ ಹೆಂಗೆ ಅಂತ. ಸೊ ಯಾವುದಾದ್ರು ಪ್ರಾಡಕ್ಟ್ಸ್ ಬಂದುಬಿಟ್ರೆ ಅದನ್ನ ಓಪನ್ ಮಾಡಿ ನೋಡೋವರೆಗೂ ಸಮಾಧಾನ ಇರಲ್ಲ ಅಲ್ವಾ? ನನಗಂತೂ ಅದೇ ಥರ. ನಿಮ್ಗೆ ಹೇಗೆ ಅನಿಸುತ್ತೆ ಅದನ್ನ ಓಪನ್ ಮಾಡಿ ನೋಡೋವರೆಗೂ ಸಮಾಧಾನ ಇರಲ್ವಾ ಹೇಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಆ ತುಪ್ಪ ಬಿಸಿ ಆಯಿತು, ಇದನ್ನ ಸೋಸ್ಕೊಳ್ತಾ ಇದ್ದೀನಿ, ಒಂದು ಬಾಕ್ಸ್ಗೆ ಸೋಸಿ ಇಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಈಸಿಯಾಗಿ ಕ್ವಿಕ್ಕಾಗಿ ಮಾಡಬೇಕಾದಂತಹ ಮೂಲಂಗಿ ಸಾಂಬಾರನ್ನ ಶೇರ್ ಮಾಡ್ತಿದ್ದೀನಿ. ಅದು ಬ್ಯಾಚುಲರ್ಸ್ ಇದ್ದರೆ ಅಥವಾ ನಿಮಗೆ ತುಂಬ ನೀಟಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ, ಸಿಂಪಲಾಗಿ ಮಾಡೋಣ ಏನಾದರೂ ಅನ್ನೋ ಐಡಿಯಾ ಇದ್ದರೆ ಇದನ್ನ ಮಾಡ್ಕೊಬಹುದು. ಅರ್ಜೆಂಟ್ ಇದ್ದಾಗ ಬೇಗನೆ ಆಗಿಬಿಡುತ್ತೆ.
ಇನ್ನು ಡೈಲಿ ರುಟೀನ್ ಅಂತ ಇದ್ದೇ ಇರುತ್ತಲ್ವ ಮನೆ ಕೆಲಸ, ಅದನ್ನೆಲ್ಲ ಮುಗಿಸ್ಕೊಂಡೆ. ಇವಾಗ ಒಂದು ಆರ್ಡರ್ ಬಂದಿತ್ತು, ಅದನ್ನು ಕೂಡ ಇಸ್ಕೊಂಡು ಬಂದು ಇವಾಗ ಗ್ಯಾಸ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮನೇಲಂತೂ ಹಾಲು ತುಂಬಾ ಚೆಲ್ತಾ ಇರುತ್ತೆ, ಅಂದರೆ ಉಕ್ಕಿ ಚೆಲ್ತಾ ಇರುತ್ತೆ. ಇವತ್ತು ಕೂಡ ಸೇಮ್ ಹಾಗೆ ಆಯಿತು. ಹಾಗಾಗಿ ಗ್ಯಾಸ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ನಾನ ಕೂಡ ಮುಗಿಸಿ ಬಂದಿದ್ದೆ. ಇವತ್ತು ಬುಧವಾರ ಆಗಿತ್ತು, ಹೆಡ್ ಬಾತ್ ಮಾಡಬೇಕಿತ್ತು, ಹಾಗಾಗಿ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ನಾನು ಪಾಪುಗೆ ಮಧ್ಯಾಹ್ನದ ಊಟಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಮ್ಮಿ ಫ್ಲೇಮಲ್ಲಿ ಇಟ್ಟರೆ ಅವನು ಎದ್ದೇಳೋವರೆಗೂ ಕಮ್ಮಿ ಫ್ಲೇಮಲ್ಲಿ ಬೇಯ್ತಾ ಇರುತ್ತೆ ಅಂತ. ಇವಾಗ ನಾನು ಅಕ್ಕಿ ಜೊತೆಗೆ ಸ್ವಲ್ಪ ಕೇಸರಿ ಬೇಳೆ, ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸಾಂಬಾರು ಬೇಳೆ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿಬಿಟ್ಟು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿರುವಂಥ ಬೀಟ್ರೂಟ್ನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಕಟ್ ಮಾಡಿ ಹಾಕ್ಬೋದು, ಬಟ್ ಬೀಟ್ರೂಟ್ ಸ್ವಲ್ಪ ಬೇಯಲ್ಲ, ಗಟ್ಟಿ ಇರುತ್ತೆ, ಮಗು ತಿನ್ನೋದಿಲ್ಲ. ಹಾಗಾಗಿ ಸ್ವಲ್ಪ ಅದನ್ನ ಮಿಕ್ಸಿಲಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ವಿಸಲ್ ಬರ್ಸ್ಕೊಂಡ್ರೆ ಚೆನ್ನಾಗಿ ಸಾಫ್ಟ್ ಆಗೋಂಗೆ ಬಂದರೆ ಪಾಪುಗೆ ಫುಡ್ ರೆಡಿ ಆಗಿಬಿಡುತ್ತೆ. ಬೇಕಿದ್ದರೆ ನೀವು ಅದಕ್ಕೆ ತುಪ್ಪ ಹಾಕಿ ಜೀರಿಗೆ ಒಗ್ಗರಣೆ ಕೊಟ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರ್. ಸೊ ಈ ಥರ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ ಇವತ್ತು.
Hey guys, welcome. So hair ಸೀರಮ್ನ first time use ಮಾಡ್ತಾಯಿದ್ದೀನಿ. ಇದು ಟ್ರೆಸ್ಮಿ. ಆವಾಗ ಶ್ಯಾಂಪು ಯೂಸ್ ಮಾಡ್ತಿದ್ದೆ, ಕೆರಾಟಿನ್ ಸ್ಮೂತ್ ಅಂದ್ಬಿಟ್ಟು. ಯಾವಾಗ ಅಂದರೆ ಮದುವೆ ಆದ ಹೊಸತ್ರಲ್ಲಿ. ಸೊ ಅದಾದಮೇಲೆ ನಾನು ಯಾವುದೇ ರೀತಿ ಟ್ರೆಸ್ಮಿ ಪ್ರಾಡಕ್ಟ್ಸ್ಗಳೇನು ಯೂಸ್ ಮಾಡಿರಲಿಲ್ಲ. ಸೊ ನನಗೆ ತುಂಬ ಹೇರ್ ಫ್ರೀಸಿ ಫೀಲ್ ಆಗ್ತಿದೆ, ತುಂಬ ತುಂಬ ಈ ಥರ ಬ್ರಷ್ ಇವಾಗ ಹಿಂಗಿದೆ, ಸ್ವಲ್ಪ ತೇವ ಇದೆ, ಆಮೇಲೆ ಇನ್ನೂ ಜಾಸ್ತಿ ಇದಾಗ್ಬಿಡುತ್ತೆ. ಹಾಗಾಗಿ ಸೊ ಇದು ತರಿಸಿದ್ದೀನಿ. ಇದು ಯಾವ ಲೈಟಿಂಗ್ಸ್. ಸೊ ತರಿಸಿದ್ದೀನಿ, ಇದನ್ನು ಹಾಕೋಣ ಅಂತ ಬಂತು. ಏನಂದರೆ ಅದೇ ಫಸ್ಟೇ ಹೇಳಿದಾಗೆ ಒಂದೇನೋ ಸ್ಪೆಷಲ್ ಈವೆಂಟ್ ಇದೆ ನನ್ನ ಜೀವನದಲ್ಲಿ. ಸೊ ಅದು ಇವಾಗ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕಾಗಿ ಇದೆಲ್ಲ ಪ್ರಿಪ್ರೇಷನ್. ಆ್ಯಕ್ಚುಲಿ ವೇದಾಂತ್ ಬರ್ಡೇಲೂ ಕೂಡ ನಾನು ಇಷ್ಟೆಲ್ಲ ಮಾಡಿರಲಿಲ್ಲ, ಇವಾಗಲೇ ಈ ಥರ. ಪಪ್ಪು ಸ್ಕಾಲ್ಪ್ಗೆ ಆಗ್ತಿಲ್ಲ, ಜಸ್ಟ್ ಹೇರಿಗೆ ಮಾತ್ರ. ಸೊ ನನಗೆ ವೇದಾಂತ್ ಬರ್ಡೇಲಿ ಇದೆಲ್ಲ ಮಾಡಬೇಕಂತ ಹೊಳಿಲೇ ಇಲ್ಲ.
ಚೆನ್ನಾಗಿ ಫೀಲ್ ಆಗ್ತಿದೆ. ಆ್ಯಂಡ್ ಏರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಕಾಣಿಸ್ತಿದ್ಯಾ ಕಾಣಿಸ್ತಿದ್ಯಾ ಕಾಣಿಸ್ತಿದ್ಯಾ? ಹೆಂಗೆ ತೋರಿಸ್ಲಿ? ಇಷ್ಟು ಬಂತು ಇವಾಗ ಒಂದು ಸೈಡು. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಿದೆ. ಸೊ ಇದನ್ನ ಏನಕ್ಕೆ ಇವತ್ತು ಬಳಸ್ತಿದ್ದೀನಿ ಅಂದರೆ, ಹೇಗಿದ್ರೆ ಹೆಡ್ ವಾಶ್ ಆಗಿತ್ತಲ್ವಾ, ಸೊ ಇನ್ನು ಟ್ರಯಲ್ ನೋಡೋಣ ವರ್ಕ್ ಆಗುತ್ತಾ ಇಲ್ವಾ. ಆಮೇಲೆ ನಾನು ಫಂಕ್ಷನ್ಗೆ ಹೋಗೋ ದಿನ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅದಕ್ಕೆ ಟ್ರಯಲ್ ನೋಡೋಣ ಅಂತ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಇವಾಗ ಬಳಸ್ತಿರ್ಲಿಲ್ಲ, ಹೆಂಗಿದ್ರು ಹೆಡ್ ವಾಶ್ ಆಗಿತ್ತಲ್ಲ ಅಂದ್ಬಿಟ್ಟು ಬಳಸ್ತಾಯಿದ್ದೀನಿ. ಸೊ ಚೆನ್ನಾಗಿದೆ. ಯಾಕಂದರೆ ನಾನು ಇದು ಫಸ್ಟ್ ಇವಾಗ ಬಾಚ್ತಿರೋದು, ಸೊ ಈ ಕಡೆ ಇನ್ನೂ ಬಾಚಿಲ್ಲ. ಸಿಕ್ಕಾಪಟ್ಟೆ ಸಿಕ್ಕಟ್ಕೊಂಡ್ಬಿಡ್ತಿತ್ತು, ಟ್ಯಾಂಗಲ್ಸ್ ಎಲ್ಲ ಆಗ್ಬಿಡ್ತಿತ್ತು. ಇಲ್ಲಿ ನೋಡಿ ಒಂದೇ ಸಲಕ್ಕೆ ಹಿಂಗೆ ಬರ್ತಾಯಿದೆ ಆರಾಮಾಗಿ. ಚೆನ್ನಾಗಿದೆ ಪ್ರಾಡಕ್ಟ್. ಹೇರ್ ಫಾಲ್ ಮಾತ್ರ ತುಂಬ ಇದೆ. ಹೇರ್ ಫಾಲ್ಗೀಗ ನಂದು ಒಂದು ಲೈಫ್ ಸ್ಟೈಲ್ನೇ ಚೇಂಜ್ ಮಾಡ್ಕೊಬೇಕನ್ನ ಅಂದ್ಕೊಂಡಿದ್ದೀನಿ. ಅಂದರೆ ಫುಡ್ಡೆಲ್ಲ ಏನಾದರೂ ಸರಿ ಮಾಡ್ಕೊಬೇಕು ಅಂತ. ಸೊ ಚೆನ್ನಾಗಿದೆ ಗೊತ್ತಾ. ಸೊ ಏನು ಸಿಕ್ಕಟ್ಕೊಳ್ಳೇ ಇಲ್ಲ, ಎಲ್ಲ ನೀಟಾಗಿ ಬಂದ್ಬಿಡ್ತು. ಸೊ ಸ್ವಲ್ಪ ಒಂಥರ ಇದೆ ಇದು ಅಷ್ಟೇ, ಬಟ್ ಓಕೆ. ತುಂಬ ಫ್ರಿಝಿನೆಸ್ ಇರ್ತಿತ್ತು, ಬಟ್ ಎಷ್ಟೋ ಓಕೆ ಅನ್ನಿಸ್ತಿದೆ. ನೋಡೋಣ ಎಷ್ಟೊತ್ತವರೆಗೂ ಹೀಗೇ ಇರುತ್ತೆ ಅಂತ. ಇದು ಇಯರಿಂಗು ಫ್ಲವರ್ ಶೋಗೆ ಚೆನ್ನಾಗಿದೆ ಅಲ್ವಾ ಒಂಥರ. ಸೊ ಇದು ಹಾಕೊಳ್ಳ ಇವಾಗ ಹೌದು ಅಂತ ಸುಮ್ಮನೆ ಹಾಗೆ.
ಮೂಲಂಗಿ ಸಾರು ಮಾಡೋದಕ್ಕೆ 1 ಕಪ್ಪಷ್ಟು ಬೇಳೆ ಹಾಗೆಯೇ ಟೊಮೆಟೊ ಹಾಕಿ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ ಒಂದು ಕುಕ್ಕರಲ್ಲಿ. ಸೊ ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಆಯಿಲ್ ಹಾಕಿಬಿಟ್ಟು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೇಕಿದ್ದರೆ ಜೀರಿಗೆ ಸೇರಿಸ್ಬೋದು. ಜೀರಿಗೆ ಫ್ಲೇವರ್ ಚೆನ್ನಾಗಿರುತ್ತೆ, ಬಟ್ ನನ್ನ ಹಸ್ಬೆಂಡ್ಗೆ ಅದು ಇಷ್ಟ ಆಗಲ್ಲ, ಹಾಗಾಗಿ ಜೀರಿಗೆ ಸ್ಕಿಪ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಈ ಕಟ್ ಮಾಡಿ ಇಟ್ಕೊಂಡಿರೋ ಮೂಲಂಗಿನ ಹಾಕ್ಬೋದು. ಮೂಲಂಗಿನ ಈ ಥರ ಕಟ್ ಮಾಡಿ ಹಾಕಿದ್ರೇ ಒಂಥರ ಟೇಸ್ಟ್ ಇರುತ್ತೆ. ಅಥವಾ ಒಂದೊಂದು ಇಂಚಷ್ಟು ದಪ್ಪದಾಗಿ ಕಟ್ ಮಾಡಿ ಅಥವಾ ಕಲ್ಲಲ್ಲಿ ಕೆಚ್ಚಬೇಕು. ಕಲ್ಲಲ್ಲಿ ಕೆಚ್ಚಿ ಹಾಕಿದ್ರೆ ನಮ್ಮ ಕಡೆ ಅದನ್ನ ಜಜ್ಜು mulangi saaru ಅಂತಾರೆ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿವತ್ತು ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಬೇಳೆ ಟೊಮೆಟೊ ಅದನ್ನು ಆ್ಯಡ್ ಮಾಡಿದ್ದೀನಿ.
ಸ್ವಲ್ಪ ಚೆನ್ನಾಗಿ ನೀರು ಎಷ್ಟು ಬೇಕು ಹಾಕಿಬಿಟ್ಟು ಇವಾಗ ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಮೂಲಂಗಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಒಂದು ಮುಕ್ಕಾಲು ಭಾಗ ಬೆಂದಿರೋ ಟೈಮಲ್ಲಿ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಇಲ್ಲಾಂದರೆ ಬೇಗ ಬೇಯೋದಿಲ್ಲ ಅದು. ಸೊ ಫೈನಲ್ ಆಗಿ ನಾನಿಲ್ಲಿ ಸ್ವಲ್ಪ ಹುಣಸೆ ರಸ ಸೇರಿಸಿ ಒಂಚೂರು ಕುದಿಸ್ತಾ ಇದ್ದೀನಿ. ಬೇಕಿದ್ರೆ ಹಾಕ್ಬೋದು, ಟೊಮೆಟೊನ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ. ಬಟ್ ಹುಣಸೆಹಣ್ಣನ್ನು ಕೂಡ ನಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೊಬೇಕು ಅವಾಗವಾಗ. ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮೂಲಂಗಿ ಸಾಂಬಾರು ರೆಡಿ. ಸೊ ಇವಾಗ ಊಟ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು. ನಾನು ಈ ವಿಧಾನ ಅಲ್ಲದೇ ಇನ್ನೊಂದು ಥರ ಮಾಡ್ತೀನಿ. ಅದು ಸ್ಪೈಸಸ್ ಎಲ್ಲ ನಾವು ಹಾಕ್ಕೊಂಡು ಮನೇಲೇ ಪುಡಿ ಮಾಡ್ಕೊಳ್ಳೋದು. ಅಂದರೆ ರೆಡಿ ಮಿಕ್ಸ್ ಹಾಕೋದೆಲ್ಲ ಖಾರದ ಪುಡಿನ ಇನ್ಸ್ಟೆಂಟಾಗಿ ಆ ಟೈಮಲ್ಲೇ ಖಾರದ ಪುಡಿನ ರೆಡಿ ಮಾಡಿ ಹಾಕೋದು, ಅದು ಚೆನ್ನಾಗಿರುತ್ತೆ ಫ್ಲೇವರ್. ಸೊ ಅದನ್ನು ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಂತೂ ಸಾಂಬಾರು ಸಖತ್ತಾಗಿತ್ತು. ಇವಾಗ ನಾವು ಲಿರಿಷಾ ಬರೋ ಟೈಮ್ ಆಗಿತ್ತು, ಹಾಗಾಗಿ ವೇದ ಅಂತ ನಾನಿಬ್ಬರೂ ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೊರಗಡೆ ಬಂದಿದ್ದೀವಿ.
ಅವನು ಹೆಂಗೆ ಹಿಡ್ಕೊಳ್ಳಿ.
ಹಾಗೆ ಇನ್ನೊಂದು ವಿಶೇಷ ಇವತ್ತು ಅಂತ ಹೇಳಿದ್ನಲ್ಲ, ಅದೇನೆಂದರೆ ನೀವು ತಮ್ನೇಲಲ್ಲಿ ನೋಡಿರ್ತೀರ ಏನಂತ. ಸೊ ಪಾಪು ಇವತ್ತು ಹೊಸ್ಲು ದಾಟ್ದ. ಹಾಗಾಗಿ ಅದನ್ನು ಕೂಡ ನಾವು ಹೊಸ್ಲು ದಾಟಿದಾಗ ನಮ್ಮ ಕಡೆ ಸಂಪ್ರದಾಯದಲ್ಲಿ ಹೊಸ್ಲು ಪೂಜೆ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಯಾಕೆ ಇಷ್ಟು ದಿನ ಹೊಸ್ಲು ದಾಟಿರ್ಲಿಲ್ವ ಪಾಪು ಅಂತ ನಮಗೆ ನಮ್ಮ ಸೈಡ್ ಇರೋರು ಕೇಳಬಹುದು. ಅವನು ಸ್ವಲ್ಪ ಅಂಬೆಗಾಲು ಹಾಕೋದೆಲ್ಲ ಲೇಟ್ ಆಯಿತು. ಏನಕ್ಕೆ ಅಂದರೆ ಅವನು ಒಂದು ತಿಂಗಳು ಕಂಪ್ಲೀಟಾಗಿ ಜ್ವರ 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 ಇದೇ ಆಗಿಬಿಟ್ಟಿತ್ತು. ನೀವು ಲಾಸ್ಟ್ ವ್ಲಾಗ್ಸಲ್ಲಿ ನೋಡಿದರೆ ಗೊತ್ತಿರುತ್ತೆ, ತುಂಬ ಗುಂಡು ಗುಂಡಗೆ ಚೆನ್ನಾಗಿದ್ದ, ಅದಾದಮೇಲೆ ಸಿಕ್ಕಾಪಟ್ಟೆ ಸಣ್ಣ ಆಗಿಬಿಟ್ಟ. ಸೊ ಆ ಟೈಮಲ್ಲಿ ಅದು ಅಂಬೆಗಾಲಿಡೋ ಟೈಮ್ ಅಥವಾ ಅವನು ಮುಂದಕ್ಕೆ ಮೂವ್ಮೆಂಟ್ ಇರುವಂಥ ಟೈಮ್ ಆಗಿತ್ತು ಅದು, 8 ತಿಂಗಳು 9 ತಿಂಗಳು ಆ ಟೈಮಲ್ಲಿ. ಸೊ ಆವಾಗ ಅವನು ಆ್ಯಕ್ಟಿವ್ ಇರಲಿಲ್ಲ, ಜಸ್ಟ್ ಮಲಗಿರ್ತಿದ್ದ, ಜ್ವರ ಸಿಕ್ಕಾಪಟ್ಟೆ ಜ್ವರ ಇರ್ತಿತ್ತು. ಸೊ ಮಲಗಿರ್ತಿದ್ದ, ಅಳ್ತಿದ್ದ, ಈ ಥರನೇ ಅವನು ಎತ್ಕೊಂಡಂಗೆ ಇರಬೇಕಿತ್ತು, ಹಂಗಾಗ್ಬಿಟ್ಟಿತ್ತು. ಆ ಟೈಮಲ್ಲಿ ಅವನು ಯಾವುದೇ ರೀತಿ ಮೂಮೆಂಟ್ಸ್ ಅಥವಾ ಹೊಸ್ಲು ದಾಟೋದು ಏನು, ಸಾರಿ ಅಂಬೆಗಾಲು ಹಾಕೋದು ಏನೂ ಮಾಡಲಿಲ್ಲ. ಸೊ ಅದಾದಮೇಲೆ ಏನಾಯಿತು, ಸ್ವಲ್ಪ ಒಂದು ಈಗ ಆ ಟೈಮಲ್ಲಿ ಏನು ಅಂಬೆಗಾಲು ಹಾಕೋದಕ್ಕಾಗಲಿಲ್ಲ. ನೆಕ್ಸ್ಟ್ ಅದು ಲೇಟ್ ಆಯಿತು, 1 ತಿಂಗಳು 2 ತಿಂಗಳು ಲೇಟ್ ಆಯಿತು. ಸೊ ಅವನಿಗೆ ಅದೆಲ್ಲ ಗೊತ್ತಾಗಲಿಲ್ಲ ಹೆಂಗೆ ಮಾಡಬೇಕಿದೆಲ್ಲ ಅಂತ. ಆಮೇಲೆ ಜ್ವರ ಬಂದು ಸ್ವಲ್ಪ ದಿನ ಸ್ವಲ್ಪ ನಿಶಕ್ತಿ ಇದ್ದೇ ಇರುತ್ತೆ, ನಮಗೆ ಆದ್ರೂ ಇದ್ದೇ ಇರುತ್ತೆ. ಸೊ ಅವನಿಗೆ ನಾನು ಜಾಸ್ತಿ ಅವನಿಗೆ ಫೋರ್ಸ್ಫುಲಿ ಏನೂ ಮಾಡ್ಸೋದಕ್ಕೆ ಹೋಗಲಿಲ್ಲ. ಅದಾದಮೇಲೆ ನಾನು ಏನು ಮಾಡಿದೆ ಅಂದರೆ ನಿಧಾನಕ್ಕೆ ಕೂರಿಸೋದು, ಎದ್ದು ನಿಲ್ಲಿಸೋದು, ಒಂದೆರಡು ಸೆಕೆಂಡ್ ನಿಲ್ತಿದ್ದ, ಆಮೇಲೆ ಓಲಾಡ್ತಿದ್ದ, ಈ ಥರ ಎಲ್ಲ ಆಗ್ತಿತ್ತು. ಸೊ ಅವನ್ನ ಅದೇನೇ ಆದರೂ ಪರವಾಗಿಲ್ಲ, ಅವನಿಗೆ ಆಗಲಿಲ್ಲ ಅಂದರೂ ನಾನೇ ಅವನ್ನ ಟ್ರೈ ಮಾಡಿಸ್ಲೇಬೇಕು ಅಂತ ಅಂದ್ಕೊಂಡು ಅವನ್ನ ಆವಾಗವಾಗ ನಿಲ್ಲಿಸೋದು, ನಡೆಸೋದು ಇದೆಲ್ಲ ಮಾಡಿ ಅವನಿಗೆ ಟ್ರೈನಿಂಗ್ ಕೊಡ್ತಾಯಿದ್ದೆ. ಬಟ್ ಅವನು ಫಸ್ಟು ನಡೆಯೋದು ಕಲಿತ, ಆಮೇಲೆ ಅಂಬೆಗಾಲು ಹಾಕೋದು ಕಲಿತ. ನನ್ನ ಮಗ ಉಲ್ಟಾ ಕೇಸ್. ಸೊ ಈಗ ಎಲ್ಲ ಮಕ್ಕಳು ಹೊಟ್ಟೆಲಿ ತವ್ಕೊಂಡೋಗಿ ಹೊಸ್ಲು ದಾಟ್ತವೆ ಕೆಲವು ಮಕ್ಕಳು, ಕೆಲವರು ಅಂಬೆಗಾಲು ಹಾಕೊಂಡೋಗಿ ದಾಟ್ತಾರೆ. ಬಟ್ ನನ್ನ ಮಗ ಸಮಥಿಂಗ್ ಡಿಫ್ರೆಂಟ್, ನಡ್ಕೊಂಡೋಗಿ ಹೊಸ್ಲು ದಾಟಿದ್ದಾನೆ. ಸೊ ನೀವು ಕೇಳ್ಬೋದು ನಡಿಯೋದು ಕಲ್ತಾ ಅಂತಂದ್ರೂ ಏನಕ್ಕೆ ಅವ್ನು ಹೊಸ್ಲು ದಾಟಿರಲಿಲ್ಲ ಅಂತ. ಬಟ್ ನನಗೆ ನನ್ನ ಫ್ರೆಂಡ್ಸ್ ಹೇಳಿದ್ದು ಧನುರ್ಮಾಸ ಇತ್ತಲ್ವ, ಆ ಟೈಮಲ್ಲಿ ಏನು ಹೊಸ್ಲು ದಾಟ್ಸೋದೇನು ಬೇಡ, ಆದಷ್ಟು ಅವಾಯ್ಡ್ ಮಾಡು ಅಂತ ನನ್ನ ಫ್ರೆಂಡ್ ಹೇಳಿದರು. ಹಾಗಾಗಿ ಇನ್ ಕೇಸ್ ಅವನಾಗ ಅವನೇ ದಾಟ್ಬಿಟ್ರೆ ಪರವಾಗಿಲ್ಲ, ಆದಷ್ಟು ನಾವು ಅವಾಯ್ಡ್ ಮಾಡೋಣ ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ಅವನ್ನ ನಾವೇ ಹೊಸ್ಲು ದಾಟೋದಕ್ಕೆ ಬಿಟ್ಟಿರಲಿಲ್ಲ, ಜೊತೆಲೇ ಇರ್ತಿದ್ವಿ, ಬಾಗಿಲು ತೆಗಿತಿರ್ಲಿಲ್ಲ. ಬಾಗಿಲು ತೆಗೆದ್ರೆ ನಾವೇ ಎತ್ಕೊಂಡು ಹೊರಗಡೆ ಹೋಗ್ತಿದ್ವಿ ಈ ಥರ.
ವೇದಾಂತ್ ಬನ್ನಿ, ವೇದಾಂತ್ ಇಲ್ಲಿ ಬಾ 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 ಬಾ. ಬಪ್ಪ ಬಿಡು, ನೀ ಬರ್ತಾನೆ ಅವನು. ಕರಿ, ನೀವು ಒಳಗಡೆ ನಡಿ, ಒಳಗಡೆ ನಡಿ ನೀನು. ಹಾಂ ನಡಿ, ನಡಿ, ಇಲ್ಲ ನಡಿ, ಹಾಂ ನಡಿ ನಡಿ. ಕರಿ ಮನೆಯವನ.
ಬಾ ಬಾ.
ಏ ಇಲ್ಲ ನಡಿ, ಈಚೆ ಒಳಗಡೆ ನಡಿ. ಅಲ್ಲಿ ಕರಿ, ಏನಾದ್ರು ಸೈಕಲ್ ತೋರ್ಸಲ್ಲಿ, ಸೈಕಲ್ ತೋರ್ಸು. ನಡಿ ಬನ್ನಿ ಮಾಮಿ, ಮಾಮಿ ಒಳಗಡೆ ನಡಿ. ಮಾಮಿ ನಡಿ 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 ನಡಿ.
ಇಲ್ಲಿ ಬಾ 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 ಬಾ.
ಏನು ನಡಿ, ಒಳಗಡೆ ನಡಿ. ನನ್ಗೇನೋ ತೋರ್ಸು ಮಗಳೇ, ದೀಪ ಎಲ್ಲ ಬೇಡ. ಏನ್ ತೋರಿಸ್ತೀವಿ ಅವನಿಗೆ ಇವಾಗ?
ಇಲ್ಲಿ ಬೇಡ ಬೇಡ. ನನ್ನ ಹತ್ರ ಚಾಕ್ಲೇಟ್ ಎಲ್ಲ ಇದೆ, ಕೊಡ.
ಅವನಿಗೇನಾರು ತೋರ್ಸು.
ನೋಡು, ನನ್ನ ಹತ್ರ ಚಾಕ್ಲೇಟ್ ಎಲ್ಲ ಮಡಿಕೊಂಡಿದ್ದೀನಿ.
ಪಾಪ ನಡಿ, ಒಳಗಡೆ ನಡಿ.
ನಾನು ಚಾಕ್ಲೇಟ್ ಎಲ್ಲ ಮಡಿಕೊಂಡಿದ್ದೀನಿ.
ಅಲ್ಲಿ ಅಕ್ಕ, ಅಕ್ಕ ಎಲ್ಲಿ ಅಕ್ಕ?
ನೋಡಿ, ನಾನು ಚಾಕ್ಲೇಟ್ ಎಲ್ಲ ಮಡಿಕೊಂಡಿದ್ದೀನಿ, ತಮ್ಮ ಕೊಡಲ್ಲ.
ಕರಿಯವನ ಒಳಗಡೆ. ಬುಕ್ಸ್ ತೋರ್ಸು, ನಿಂದು ಬುಕ್ಸು
ಬಾ ಬಾ ಬಾ.
ತಗೋನು. ಅಲ್ಲಿ ಅಕ್ಕ, ಅಲ್ಲಿ ಅಕ್ಕ.
ಐದಿನಿ ನಂದಿತ ನಂದಿತ ಬೇಬಿ ಅಮ್ಮ.
ನಡಿ ನಡಿ. ಅಯ್ಯೋ ಹೊಸಲು ತುಳ್ಕೊಬತ್ತಿದ್ದು. ನಡಿ ನಡಿ. ಓ
ಇವತ್ತೇನಾಯ್ತಂದರೆ ನಾನು ಜಸ್ಟ್ ಬಾಗಿಲು ತೆಗೆದು ಹೊರಗಡೆ ಹೋಗಿದ್ದೀನಿ, ಹಿಂದೆಗಡೆ ಸಡನ್ನಾಗಿ ಬಂದುಬಿಟ್ಟಿದ್ದಾನೆ. ಲಿರೀಶಂಗೆ ಟವಲ್ ತರೋದಕ್ಕೆ ಅಂತ ಹೋದೆ. ವಾಶ್ರೂಮ್ ಹತ್ರ ಇದ್ದವನು ಎಷ್ಟು ಬೇಗ ಬಂದಿದ್ದಾರೆ ನನ್ನ ಹಿಂದೆ ಅಂದರೆ, ಈ ಮಕ್ಕಳನ್ನ ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಬೇಕು. ಸೊ ಅಷ್ಟು ಫಾಸ್ಟಾಗಿ ಬಂದು ಹೊಸ್ಲು ದಾಟ್ಬಿಟ್ಟ. ಆಮೇಲೆ ನೀವು ಬಿಟ್ಬಿಟ್ಟು ಎಲ್ಲೋಗಿದ್ದೀರಾ ಅಂತ ಯಾರು ಬೈಕೋಬೇಡಿ, ಒಳಗಡೆನೇ ಇದ್ದ, ಜಸ್ಟ್ ಒಂದು ಹೆಜ್ಜೆ ಆಚೆ ಇಟ್ಟ. ಸೊ ಒಂದು ಹೆಜ್ಜೆ ಇಟ್ಮೇಲೆ ಮುಗೀತಲ್ಲ ಅಂತ ಹೇಳಿ ಇನ್ನೊಂದು ಹೆಜ್ಜೆನೂ ಆಚೆ ಇಡಿಸಿ ಅವನ್ನ ಕರ್ಕೊಂಡೋಗಿ ಹೊಸ್ಲು ದಾಟಿಸಿ ಆಮೇಲೆ ನಾನು ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ. ಸ್ನಾನ, ಮನೆ ಒರೆಸೋದು ಎಲ್ಲ ಕ್ಲೀನಾಗಿದ್ದು, ಜಸ್ಟ್ ಹೊಸ್ಲು ಪೂಜೆ ಒಂದು ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ಮಗನ ಹೊಸ್ಲು ದಾಟಿದ ಸ್ಟೋರಿ. ಇದಾದಮೇಲೆ ಬ್ಲೌಸ್ ಇತ್ತು, ಒಂದು ಸ್ಟಿಚ್ ಮಾಡಬೇಕಿತ್ತು, ಒಂದು ಇವೆಂಟ್ ಇತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಬ್ಲೌಸ್ ಸ್ಟಿಚಿಂಗಿಗೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಒಂದು 2 ದಿನ ಟೈಮ್ ತೊಗೊಂಡಿದ್ದೀನಿ ಸ್ಟಿಚ್ ಮಾಡೋದಕ್ಕೆ. ಇವತ್ತೆಲ್ಲ ನೈಟ್ ಕಟ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ.
ಸ್ವಲ್ಪ ಎಲ್ಲ ಲೈನಿಂಗ್ಸ್ ಎಲ್ಲ ತಂದಿದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಈ ಥರ ಸ್ಕ್ಯಾಲಪ್ ಡಿಸೈನ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಾನೊಂದು ಮಿಸ್ಟೇಕ್ ಮಾಡಿಕೊಂಡೆ, ಸ್ಟಿಚಿಂಗ್ ಮಾಡೋರಿಗಾದರೆ ಗೊತ್ತಿರುತ್ತೆ. ಇದಕ್ಕೆ ನಾನು ಸಿಂಪಲ್ ಹಾಗೇ ಹೊಲ್ದ್ಬಿಟ್ಟೆ, ನಾನು ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕಿತ್ತು. ಸೊ ನೋಡೋಕೆ ಚೆನ್ನಾಗಿ ಕಾಣುತ್ತೆ, ಹಾಕೊಂಡಾಗ ಸ್ವಲ್ಪ ಏನೋ ಒಂಚೂರು ವೇರಿ ಅಂತ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಫಿಟ್ಟಿಂಗ್ ಎಲ್ಲ. ಈ ಥರ ನಾನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ಅದನ್ನ ನೀವು ನೋಡ್ತೀರಾ ವ್ಲಾಗಲ್ಲಿ. ಹೀಗಿದೆ ಬ್ಲೌಸ್ ಡಿಸೈನ್. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Bye, take care, love you all.